ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಯುಗಾದಿ ಅಂದರೆ ಹೊಸ ವರ್ಷ, ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಅಂತ. ಸೊ ಹೊಸ ಸಂವತ್ಸರಗಳು, ಋತುಗಳು ಬದಲಾಗತ್ತೆ, ಮಾವಿನ ಎಲೆ ಚಿಗುರುತ್ತೆ, ಮಾವಿನಕಾಯಿ ಬರುತ್ತೆ. ಸೊ ಎಷ್ಟು ಜನಕ್ಕೆ ಇಷ್ಟ ಮಾವಿನಕಾಯಿ ಅಂದರೆ ಕಮೆಂಟ್ ಹಾಕಿ. ಸೊ ನನಗಿವತ್ತು ರಜಾ ಇಲ್ಲ, ನಾನು ಕೆಲಸದಲ್ಲೇ ಇದ್ದೀನಿ. ನೋಡಿದ್ರೆ ಎಲ್ಲರಿಗೂ ರಜಾ ಇದೆ ಇಲ್ಲಿ. ಸೊ ನನಗೆ ರಜಾ ಇಲ್ಲ, ಇರೋರು ಒಂದು ನಾಲ್ಕೈದು ಜನ. ಸೊ ನಾವು ಕೆಲಸ ಮಾಡಲೇಬೇಕು. ಸೊ ನನಗೆ ನಾಳೆ ರಜೆ ಇದೆ. ಸೊ ನಾಳೆನೂ ಖಂಡಿತವಾಗಿ ವೀಡಿಯೋ ಮಾಡ್ತೀನಿ. ಯುಗಾದಿ ಸ್ಪೆಷಲ್ ನಿಮಗೆಲ್ಲ ನಿಮ್ಮ ಮನೇಲೆಲ್ಲ ಏನೇನು ಮಾಡ್ತೀರಾ? ಯುಗಾದಿ ಅಂದರೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಪಲ್ಯಗಳು, ಅನ್ನ. ಸೊ ಈ ರೀತಿ ಇರುತ್ತೆ. ಬಟ್ ನಮ್ಮ ಮನೇಲಿ ಇವತ್ತು ಅಮ್ಮನಿಗೆ ಹುಷಾರಿಲ್ಲದೆ ಇರೋದ್ರಿಂದ ಒಬ್ಬಟ್ಟಿನ ಅಡುಗೆ ಎಲ್ಲ ಏನೂ ಇಲ್ಲ. ಒಬ್ಬಟ್ಟಿನ ಅಡುಗೆ ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ, ಈ ಥರ ಯುಗಾದಿಗೆ, ಬೇರೆ ಫೆಸ್ಟಿವಲ್ಸ್ಗೆಲ್ಲ ನಾವು ಒಬ್ಬಟ್ಟು ಮಾಡ್ತಾ ಇರ್ತೀವಿ. ಸೊ ಅದರಿಂದ ಈ ಯುಗಾದಿಗೆ ಸ್ವಲ್ಪ ಒಬ್ಬಟ್ಟು ಸ್ಕಿಪ್ ಮಾಡ್ತಾಯಿದ್ದೀವಿ, ಬೇಡ ಅಂತ. ಒಂದು ಏನೋ ಅನ್ನ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಇರಲಿ, ವಿಷಯಕ್ಕೆ ಬರೋಣ. ಎಲ್ಲರಿಗೂ ತುಂಬ ಧನ್ಯವಾದಗಳು ನಾನು ತಿಳಿಸ್ತೀನಿ. 500 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಆ್ಯಂಡ್ ಎಲ್ಲರೂ ಸಾತ್ವಿಕ ದೇವತೆಗಳನ್ನೇ ಪೂಜೆ ಮಾಡೋಣ, ಯಾವುದೇ ರೀತಿ ಕ್ಷುದ್ರ ದೇವತೆಗಳನ್ನು ಬೇಡ. ಯಾಕಂದರೆ ಕೋಪವಾಗಿರೋ ಉಗ್ರ ದೇವತೆಗಳನ್ನು ದಯವಿಟ್ಟು ಪೂಜೆ ಮಾಡಬೇಡಿ ಮನೇಲಿ. ಯಾಕೆಂದರೆ ಮನೆ ಸಂಸಾರ ಚೆನ್ನಾಗಿದೆ ಅಂದರೆ, ನಗ್ನಗ್ತಾ ಇರಬೇಕು ಅಂದರೆ ಆ ದೇವರು ಕೂಡ ನಗ್ನಗ್ತಾ ಇರಬೇಕು ಮನೆಯಲ್ಲಿ. ಅದೊಂದು ಅದು ನೆಗೆಟಿವ್ ಫೀಲ್ ಬರಲ್ಲ. ಸೊ ಆದ್ರೂ ಯಾವುದೋ ಒಂದು ಕಡೆಯಿಂದ ಯಾವುದೋ ಒಂದು ಮಾತಿಂದ ಅದು ನೆಗೆಟಿವ್ ಆಗಿ ಬಂದ್ಬಿಡುತ್ತೆ. ಈಗ ಎಕ್ಸಾಂಪಲ್, ಈಗ ನಾನು ಹೇಳೋದ್ರಿಂದನೇ ಕ್ಷುದ್ರ ದೇವತೆಗಳು ಇಟ್ಕೊಳ್ಬೇಡಿ ಅಂತ ಹೇಳ್ತೀನಿ, ಕೋಪವಾಗಿರೋ ದೇವತೆಗಳು. ಸೊ ಅದರಿಂದ ನೆಗೆಟಿವಿಟಿ ಕ್ರಿಯೇಟ್ ಆಗುತ್ತೆ. ಸೊ ಆ ರೀತಿ ಆಗುತ್ತೆ. ಸೊ ಅದರಿಂದ ಬೇಡ, ಸಾತ್ವಿಕ ದೇವತೆಗಳನ್ನೇ ಪೂಜೆ ಮಾಡೋಣ ಆದಷ್ಟು. ಯಾಕಂದರೆ ಅವರು ದೇವರೇ, ಅವರು ಉಗ್ರವಾದಾಗಲೇ ಬಂದಂಥ ರೂಪಗಳವೆಲ್ಲ. ಸೊ ಅದನ್ನು ನಾವು ಫಸ್ಟು ಅರ್ಥ ಮಾಡ್ಕೊಳ್ಬೇಕು. ಸೊ ಮಹಾಗಣಪತಿನ ಮುಗಿರಿ, ಲಕ್ಷ್ಮೀನ ಪೂಜೆ ಮಾಡಿ, ರಾಮನ್ನ ಪೂಜೆ ಮಾಡಿ, ಶಿವನ್ನ ಪೂಜೆ ಮಾಡಿ. ಸೊ ಈ ಥರ ಮಾಡಿ, ಪರವಾಗಿಲ್ಲ. ಸೊ ಯಾವುದೇ ರೀತಿ ಏನು ಹೇಳೋದು, ಉಗ್ರ ದೇವತೆಗಳನ್ನು ಪೂಜೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದೇ ತಂತ್ರಗಳು ಮಂತ್ರಗಳು ಏನಾದರೂ ಮಾಡ್ತಾಯಿದ್ರೆ ಕೆಲವ್ರು ಮಾಡ್ಕೊತಾರೆ, ಅವ್ರವ್ರ ಇಷ್ಟ ಮಾಡ್ಕೊಳ್ಳಿ, ಬಲವಂತ ಏನಿಲ್ಲ, ನೀವು ಮಾಡಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ. ಸೊ ನಮಗಿರೋ ದೇವತೆಗಳು ನಮ್ಮ ಮನೆ ದೇವ್ರುಗಳನ್ನೇ ಫಸ್ಟು ಸರಿಯಾಗಿ ಮೇಯ್ನ್ ನಾನು ಹೇಳೋದು, ಮನೆ ದೇವ್ರನ್ನ ಪೂಜೆ ಮಾಡಿ ಫಸ್ಟು. ಮನೆ ದೇವ್ರುಗಳಿಗೆ ಮುಕ್ಕೊಳ್ಳಿ. ಮನೆ ದೇವರು ಅಂತ ಆ ದೇವ್ರಿಗೆ ನಾವು ಒಕ್ಲಾದ್ಮೇಲೆ, ಅದು ನಮ್ಮ ಮನೆ ದೇವರಾದ್ಮೇಲೆ ಫಸ್ಟು ಅವ್ರಿಗೆ ನಾವು ಬೇಡಿಕೆ ಇಟ್ಟರೆ ಮುಂದೆ ಬೇರೆ ದೇವರುಗಳು ಬೇಡಿಕೆನ ಸಲ್ಲಿಸೋದು. ಏನೂ ಇಲ್ಲದೆ ಬೇರೆ ಬೇರೆ ಮನೆ ದೇವ್ರುಗಳನ್ನೇ ನಾವು ಕಾಲು ಕಸ ನೋಡಿದ್ರೆ, ಬೇರೆ ದೇವ್ರುಗಳನ್ನ ನಾವು ಹೋಗಿ ಹಿಡ್ಕೊಂಡ್ರೆ ಅದು ಸರಿ ಇಲ್ಲ ಅಷ್ಟು ಅಲ್ವಾ? ಅದರಿಂದ ಮನೆ ದೇವ್ರುಗಳನ್ನ ಪೂಜೆ ಮಾಡಿ ಅಂತ ಹೇಳ್ತೀನಿ. ದೇವರು ಯಾವ ದೇವರಾದ್ರೇನು, ಎಲ್ಲ ದೇವರೇ ಒಂದೇ. ಆದರೆ ಉಗ್ರ ದೇವತೆಗಳು ಒಂದೇ. ಸೊ ಉಗ್ರ ದೇವತೆಗಳನ್ನ ಅಷ್ಟಾಗಿ ಬೇಡ ಅಂತ ಅವಾಯ್ಡ್ ಮಾಡಿ ಅಷ್ಟೇ ನಾನು ಹೇಳೋದು. ಪೂಜೆ ಮಾಡಿ, ದೇವಸ್ಥಾನಗಳಿಗೆಲ್ಲ ಹೋಗಿ. ನಾನು ಹೋಗ್ತೀನಿ ದೇವಸ್ಥಾನಗಳಿಗೆ. ಈಗ ಎಕ್ಸಾಂಪಲ್ ನರಸಿಂಹಸ್ವಾಮಿನೇ ಆಗಿರಲಿ, ಹೋಗ್ತೀವಿ ನರಸಿಂಹಸ್ವಾಮಿ. ಆ ನರಸಿಂಹಸ್ವಾಮಿ ಉಗ್ರವಾಗಿದ್ದರೂ ಸಹ ನಮ್ಮ ಮೇಲಿನ ಪ್ರಭಾವ ಅಪಾರ ನರಸಿಂಹಸ್ವಾಮಿದು. ಸೊ ಹಾಗೆ ಕಾಳಿದೇವಿಯೂ ಅಷ್ಟೇ, ಎಲ್ಲ ಪ್ರತ್ಯಂಗಿರ ಆಗಲಿ, ವರಾಹಿ ಆಗಲಿ, ಎಲ್ಲ ದೇವತೆಗಳು ಅಷ್ಟೇ. ಹಯಗ್ರೀವ, ಈ ರೀತಿ ಎಲ್ಲನೂ ಎಲ್ಲ ದೇವತೆಗಳು ಒಂದೇ. ಸೊ ಉಗ್ರವಾಗಿ ಈಗ ನಮ್ಮ ಮನೇಲಿ ನಮ್ಮಪ್ಪ ಆಗಲಿ ನಮ್ಮಮ್ಮ ಆಗಲಿ ಯಾರೇ ಆಗಲಿ ಉಗ್ರವಾಗಿರೋದನ್ನ ನಾವು ನೋಡೋಕೆ ಇಷ್ಟಪಡ್ತೀವ? ಇಲ್ಲ ತಾನೇ? ಅದು ಒಂದು ರೂಪ ಅಷ್ಟೆ. ಸೊ ಅದನ್ನು ಅಲ್ಲೇ ಬಿಟ್ಬಿಡಬೇಕು, ಅವರ ಮೂಲ ರೂಪವನ್ನು ನಾವು ನೋಡಬೇಕು ಅಷ್ಟೆ. ಈಗ ಇದು ಆಗಿರೋದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಈಗ ನಾನು ನನ್ನ ತಾಯಿಗೆ ಮಗ, ನಮ್ಮ ಅಣ್ಣನಿಗೆ ತಮ್ಮ, ನನ್ನ ಹೆಂಡ್ತಿಗೆ ನನ್ನ ಗಂಡ. ಸೊ ಒಬ್ಬನೇ ಹಲವಾರು ಪಾತ್ರಗಳು. ಸೊ ಅದು ಹಾಗೆ ಒಬ್ಬನೇ ದೇವರು ಹಲವಾರು ಪಾತ್ರಗಳಷ್ಟೆ. ಆದರೆ ಮೂಲವನ್ನು ಬಿಡಬಾರ್ದು ಯಾವತ್ತು. ಮೂಲವನ್ನು ಹಿಡ್ಕೊಂಡ್ರೆ ಎಲ್ಲ ದೇವರು ಒಳ್ಳೇದು ಮಾಡ್ತಾನೆ. ಮನೆ ದೇವರನ್ನು ನಾವು ಫಸ್ಟು ಪೂಜೆ ಮಾಡೋದನ್ನು ನಾವು ರೆಡಿ ಮಾಡಬೇಕು. ಇನ್ನು ಕೆಲವ್ರಿಗೆ ದುರದೃಷ್ಟ ಏನಂದರೆ, ಕೆಲವ್ರಿಗೆ ಮನೆ ದೇವರು ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಯಾರು ಮನೆ ದೇವರು ಅಂತಲೂ ಗೊತ್ತಿರೋಲ್ಲ. ಸೊ ನಿಮ್ಮ ಪೂರ್ವಿಕರನ್ನ ಕೇಳಿ, ನಿಮ್ಮ ಗಂಡನ ಮನೆ ಕಡೆ ಕೇಳಿ, ಹುಡುಗರಾದರೆ ನಿಮ್ಮ ತಂದೆ ಮನೆ ಕಡೆ ಕೇಳಿ, ಗೊತ್ತಾಗುತ್ತೆ ನಿಮ್ಮ ಮನೆ ದೇವರು ಯಾವುದು ಅಂತ. ಸೊ ಹಾಗೆ ಯುಗಾದಿ ಹಬ್ಬ ಎಲ್ಲರ ಬಾಳಲ್ಲೂ ಹೊಸ ವರ್ಷ, ಯುಗಾದಿ ಎಲ್ಲರ ಬಾಳಲ್ಲೂ ಹೊಸ ಚೈತನ್ಯ ತರಲಿ, ಹೊಸ ಹೊಸ ಕೆಲಸಗಳಾಗಲಿ, ಅಂದ್ಕೊಂಡಿರುವಂಥ ಎಲ್ಲ ಒಳ್ಳೆ ಕಾರ್ಯಗಳು ಸಿದ್ಧಿಯಾಗಲಿ ಅಂತ ಕೇಳ್ಕೊತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಒಟ್ಟಿನಲ್ಲಿ ಸಾತ್ವಿಕ ದೇವತೆಗಳನ್ನು ಆರಾಧಿಸಿ, ಭಗವದ್ಗೀತೆಯನ್ನು ಓದಿ. Thank you, bye.